ನಮಸ್ತೆ ಎಲ್ಲರಿಗೂ, welcome back to my channel. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಕುಡುಪ್ಲಿಗೆ. ಕುಡುಪ್ಲಿಗೆ ಯಾಕೆ ಅಂದರೆ ನಮ್ಮ ಅತ್ತೆ ಮತ್ತು ಮಾವ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತೊಗೊತಾ ಇದ್ದರು. ಅಲ್ಲಿಗೆ ಹೊರಟಿದ್ವಿ. ಸಡನ್ನಾಗಿ ಪ್ಲ್ಯಾನ್ ಆಗಿದ್ದಿದ್ದು ಕೂಡ. ಆ ಡಾಕ್ಟ್ರು ಬಂದುಬಿಟ್ಟು ಬೇರೆ ಯಾರೂ ಅಲ್ಲ, ನಮ್ಮ ಮನೆಯವರ ಸೀನಿಯರು, ಹಾಸ್ಟೆಲಲ್ಲೆಲ್ಲ ಜೊತೆಗಿದ್ರಂತೆ ಅವರ ಸೀನಿಯರು. ಸೊ ಅವರು ಕೈಗುಣ ತುಂಬ ಇಷ್ಟ ಆಗಿ ನಮ್ಮ ಅತ್ತೆ ಮತ್ತು ಮಾವ ಎಲ್ಲರೂ ಅಲ್ಲೇ ತೋರಿಸ್ಕೊಳ್ತಾರೆ. ಅಲ್ಲಿಗೆ ಹೋಗಬೇಕಾದ್ರೆ ಮಕ್ಳಿಗೆ ರಜಾ ಇತ್ತು, ಅವರನ್ನು ಕೂಡ ಜೊತೆ ಕರ್ಕೊಂಡಿದ್ವಿ. ಪಕ್ಕದಲ್ಲಿ ನಮ್ಮ ರೋಡಲ್ಲಿ ಹೋಗಬೇಕಾದ್ರೆ ಗಿಡಗಳನ್ನು ಚೆನ್ನಾಗಿ ಹಾಕಿದ್ರು. ಅದನ್ನು ನನ್ನ ಸಣ್ಣ ಮಗ ವೀಡಿಯೋ ಮಾಡ್ಕೊಂಡ. ಆಮೇಲೆ ನನಗೆ ಇದನ್ನೆಲ್ಲ ಮಾಡ್ಕೋಬೇಕನ್ನೋ ಐಡಿಯಾ ಇದ್ದಿದ್ದರೆ ಕ್ಲಿನಿಕ್ ಕೂಡ ವೀಡಿಯೋ ಮಾಡ್ಕೊತಿದ್ದೆ. ಸೊ ಅದು ಐಡಿಯಾ ಇರಲಿಲ್ಲ, ಹಾಗಾಗಿ ಅಲ್ಲಿಗೆ ಬಿಟ್ಬಿಟ್ವಿ. ಅದಾದಮೇಲೆ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಾದಮೇಲೆ ದೇವಸ್ಥಾನಕ್ಕೆ ಹೋದ್ವಿ. ಇದು ದ್ಯಾಮಲಾಂಬ ದೇವಸ್ಥಾನ ಇದು. ಸರು ಅಂದರೆ ದೇವಸ್ಥಾನಕ್ಕೆ ಹೋಗಬೇಕು ಅದೆಲ್ಲ ಐಡಿಯಾ ಇರಲಿಲ್ಲ. ಸರು ಬನ್ನಿ, ಎಲ್ಲರೂ ಬಂದಿದ್ದೀರಾ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಮನೆಗೆ ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋದರು. ಅವರ ವಿಶಾಲ ಮನೋಭಾವನೆಗೆ ನಾವು ಇವಾಗಲೂ ಕೃತಜ್ಞರು ಅಂತ ಹೇಳ್ತೇನೆ. ಇದು ದ್ಯಾಮಲಾಂಬ ದೇವಸ್ಥಾನ. ಎಲ್ಲ ದೇವಸ್ಥಾನಗಳು ಒಂದೇ ಹತ್ರ ಇದ್ವು, ಅದು ತುಂಬ ವಿಶೇಷ ಅನ್ನಿಸ್ತು ಕುಡುಪ್ಲಿಯಲ್ಲಿ. ನಾವು ಹೋಗಿದ್ದು ಮಧ್ಯಾಹ್ನ ಆಗಿದ್ದರಿಂದ ದೇವಸ್ಥಾನಗಳ ಬಾಗಿಲು, ಗರ್ಭಗುಡಿಯ ಬಾಗಿಲು ಹಾಕ್ಬಿಟ್ಟಿದ್ರು ಆಲ್ರೆಡಿ. ಹಾಗೆ ನಾವು ಒಳಗಡೆ ಹೋಗಿ ಹಂಗೆ ನಮಸ್ಕಾರ ಮಾಡಿದ್ವಿ. ಇಲ್ಲಿನ ದೇವಸ್ಥಾನದಲ್ಲಿರ್ತಕ್ಕಂಥ ರಚನೆಗಳು ತುಂಬ ವಿಶೇಷ ಅನ್ನಿಸ್ತು ನನಗೆ, ಡಿಫ್ರೆಂಟ್ ಆಗಿತ್ತು. ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಲ್ಲಿನ ದೇವಸ್ಥಾನದ ರಚನೆ ಬಂದ್ಬಿಟ್ಟು ತುಂಬ ಡಿಫ್ರೆಂಟ್ ಆಗಿತ್ತು, ಹಾಗಾಗಿ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ನೆಕ್ಸ್ಟ್ ನೋಡೋಣ ಬನ್ನಿ. ಎಲ್ಲ ದೇವಸ್ಥಾನದಲ್ಲಿ ನಾವು ಇತ್ತೀಚೆಗೆ ಹೆಂಗೆ ನೋಡ್ತೀವಿ, ಆಧುನಿಕ ಶೈಲಿಯಲ್ಲಿ ಇರ್ತವೆ. ಇದು ಗೋಡೆಗಳು ಮಾತ್ರ ವೆಟ್ರಿಫೈಡು ಟೈಲ್ಸಿಂದ ಕೂಡಿತ್ತು. ಆದರೆ ದೇವಸ್ಥಾನ ಬಂದುಬಿಟ್ಟು ತುಂಬ ವಿಶೇಷ ಅನಿಸಿದ್ವು ನನಗೆ ಶೈಲಿಗಳು. ಇದು ಆಂಜನೇಯನ ದೇವಸ್ಥಾನ. ಇದು ಎಲ್ಲ ಕಲ್ಲಿನಿಂದನೇ ಮಾಡಿದರು, ಕಂಬಗಳಿರ್ಬೋದು. ಮೇಲ್ಗಡೆ ನೋಡಿ ಡಿಫ್ರೆಂಟ್ ಇದೆ, ಹೌದಾ? ನುಣುಪಾದ ಕಲ್ಲು ಇತ್ತು. ಆಮೇಲೆ ಇತ್ತೀಚೆಗೆ ಸ್ವಲ್ಪ ಏನಾದರೂ ಆಲ್ಟ್ರ್ ಮಾಡಿರ್ಬೋದು ಅಂತ ಅಂದ್ಕೊಂಡೆ. ಅಂದರೆ ಮಧ್ಯೆ ಮಧ್ಯೆ ಸಿಮೆಂಟನ್ನು ಫಿಲ್ ಮಾಡಿದರು. ಈ ದೇವಸ್ಥಾನ ಬಂದುಬಿಟ್ಟು 300 ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದರು ಅವರು ಡಾಕ್ಟ್ರು. ಅಂದರೆ ನಮ್ಮ ಮನೆಯವ್ರ ಫ್ರೆಂಡ್ ಇದ್ರಲ್ಲ ಅವರು, ಅವರೇ ಕರ್ಕೊಂಡು ಹೋದ್ರು ಇಲ್ಲಿಗೆ. ಎಲ್ಲರೂ ಬಂದಿದ್ದೀರ, ಬನ್ನಿ ಮನೆಗೆ ಹೋಗೋಣ, ಅದಕ್ಕೂ ಮುಂಚೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗೋಣ ಅಂತ ಹೇಳಿದರು. ನನಗೆ ಈ ಕಂಪ್ಲೇಲಿರ್ತಕ್ಕಂಥ ದೇವಸ್ಥಾನಗಳು ತುಂಬ ಡಿಫ್ರೆಂಟ್ ಅನಿಸಿದ್ವು, ಹಾಗಾಗಿ ನಾನು ಇದನ್ನು ವೀಡಿಯೋ ಮಾಡ್ಕೊಂಡೆ. ಆಮೇಲೆ ನನಗೆ ಮೊದಲು ಮಾಡೋ ಐಡಿಯಾ ಇರಲಿಲ್ಲ. ಇದು ಬಂದುಬಿಟ್ಟು ಆಂಜನೇಯನ ದೇವಸ್ಥಾನ ಏನಿತ್ತಲ್ಲ ಅದಕ್ಕಿಂತ ಹಳೆಯ ದೇವಸ್ಥಾನ ಅಂದರು. ಸುಮಾರು 400-500 ವರ್ಷಗಳ ಇತಿಹಾಸ ಇದೆ ಇದಕ್ಕೆ ಅಂತ ಹೇಳಿದರು. ತುಂಬ ಹಳೆಯ ದೇವಸ್ಥಾನ ನೋಡಿ. ಇದು ಮೆಟ್ಲು ಹತ್ಕೊಂಡು ಹೋಗೋದು. ಆಗಿನ ಕಾಲದಲ್ಲಿಯೇ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅದನ್ನು ನೋಡಿ ಖುಷಿ ಆಯಿತು. ಆಮೇಲೆ ಅಷ್ಟು ಒಂದು ಪ್ರಾಮುಖ್ಯತೆ ಕೊಟ್ಟಿದ್ದಾರಲ್ಲ ದೇವಸ್ಥಾನಕ್ಕೆ ಅನ್ನೋದು ಒಂದು ವಿಶೇಷ ಅನ್ನಿಸ್ತು ನನಗೆ. ಈಶ್ವರನ ದೇವಸ್ಥಾನ ಇದು.
ಗರ್ಭಗುಡಿ ಇಲ್ಲಿದೆ ನೋಡಿ ಒಳಗಡೆ. ಎಲ್ಲಿ ನಾವು ಮಧ್ಯಾಹ್ನ ಹೋಗಿದ್ರಿಂದ ಎಲ್ಲ ದೇವಸ್ಥಾನಗಳು ಕೂಡ ಬಾಗಿಲು ಹಾಕ್ಬಿಟ್ಟಿದ್ವು. ಹಾಗೆ ಒಳಗಡೆ ಹೋಗಿ, ಅಂದರೆ ಗರ್ಭಗುಡಿನ ಕ್ಲೋಸ್ ಮಾಡಿದರು, ಎಂಟ್ರೆನ್ಸ್ ಬಿಟ್ಟಿದ್ರು. ಇವರೇ ಡಾಕ್ಟ್ರು. ಅದ್ರ ಬಗ್ಗೆ ನಮಗೆ ಸ್ವಲ್ಪ ಕೆಲವೊಂದು ಮಾಹಿತಿಗಳನ್ನು ಹೇಳಿದರು. ಇದು ಆಂಜನೇಯನ ದೇವಸ್ಥಾನ ಇದೆಯಲ್ಲ ಪಕ್ಕದಲ್ಲಿ, ಅದಕ್ಕಿಂತ ಹಳೇ ದೇವಸ್ಥಾನ ಇದು. ಇದನ್ನು ಯಾವುದೇ ರೀತಿಯ ಆಧುನಿಕ ಶೈಲಿಯಲ್ಲಿ ನಾವು ಮತ್ತೆ ಏನೂ ನವೀಕರಣ ಮಾಡಿಲ್ಲ ಅಂತ ಹೇಳಿದರು ಸರ್ರು. ನೋಡಿ, ಕಂಬಗಳಿರ್ಬೋದು, ಪೇಂಟ್ ಮಾತ್ರ ಮಾಡಿದ್ದಾರೆ ಅಷ್ಟೇ. ಹಳೇ ಕಾಲದ್ದು ಕೆತ್ತನೆಗಳೇ ಇದು ಕಂಪ್ಲೀಟಾಗಿ ಅಂತ ಹೇಳಿದರು. ಅಕ್ಕಪಕ್ಕದಲ್ಲಿ ಚಿಕ್ಕದಾಗಿ ಈ ರೀತಿ ಮಾಡಿ ಈಶ್ವರನ ಒಂದು ಮೂರ್ತಿಯನ್ನು ಇಟ್ಟಿದ್ದರು. ಇದು ಗರ್ಭಗುಡಿ. ಆ ದೇವರ ಅಕ್ಕಪಕ್ಕದಲ್ಲಿ ಬಲ ಮತ್ತು ಎಡಭಾಗಕ್ಕೆ ಈ ರೀತಿ ಚಿಕ್ಕದಾಗಿ ಸ್ವಲ್ಪ ರೂಮ್ ಥರ, ಅಂದರೆ ಗುಡಿ ಥರ ಮಾಡಿ ಈಶ್ವರನ ಮೂರ್ತಿಯನ್ನು ಇಟ್ಟಿದ್ದರು. ಆಮೇಲೆ ಮೆಟ್ಲುಗಳು ನೋಡಿ, ಇದು ಕೂಡ ಹಳೆಯ ಕಾಲದ್ದು, ಈಗೇನು ಮಾಡಿಲ್ಲ ಅಂತಲೇ ಹೇಳಿದರು ಅವರು. ಇದನ್ನು ನೋಡಿಕೊಂಡು ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿ ಬಂದ್ವಿ. ಇಲ್ಲಿ ಮಹೇಶ್ವರನ ಉತ್ಸವ ನಡೆಯುತ್ತೆ. ಇದು ಹಬ್ಬ ಆಗಿ ಒಂದು ವಾರ ಆಯಿತು ಅಷ್ಟೇ ಅಂತ ಹೇಳಿದರು. ಇದು ಕೂಡ ನೋಡಿ, ಒಂಥರ ಏನೋ ಮನೆ ವಾತಾವರಣ ಇದೆ. ಅಂದರೆ ಕಂಬಗಳಿರ್ಬೋದು, ಆಮೇಲೆ ಮೇಲ್ಛಾವಣಿ ಬಂದು ಕಲ್ಲಿನ ಜಂತಿ ಈ ರೀತಿಯಾಗಿ ಮಾಡಿದ್ದಾರೆ. ಇದೆಲ್ಲ ಏನಪ್ಪ ಅಂದರೆ ಹಬ್ಬ ಆಗಿತ್ತಂತೆ ಮಹೇಶ್ವರನ ಜಾತ್ರೆ. ಅಲ್ಲಿ ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ದಾನ ಅಂದರೆ ಅಕ್ಕಿ ಇರ್ಬೋದು, ಬೆಲ್ಲ ಇರ್ಬೋದು, ಅದೆಲ್ಲದನ್ನು ಕೂಡ ಒಂದು ಕಡೆ ಶೇಖರಣೆ ಮಾಡಿಟ್ಟಿದ್ರು. ಅದನ್ನು ಮತ್ತೆ ಹರಾಜಿಗೆ ನಾವು ಹಾಕ್ಬಿಟ್ಟು ಅದರದ್ದು ಬಂದಂಥ ಹಣವನ್ನು ಈ ದೇವಸ್ಥಾನಕ್ಕೆ ನಾವು ಉಪಯೋಗಿಸ್ತೀವಂತ ಹೇಳಿದರು. ಇದು ಕೂಡ ಆಲ್ರೆಡಿ ಕ್ಲೋಸ್ ಆಗಿತ್ತು. ನೋಡಿ, ಇಲ್ಲಿ ಅಕ್ಕಪಕ್ಕ ಎರಡು ಮೂರ್ತಿ ಇದೆ, ಮತ್ತು ಪಕ್ಕದಲ್ಲಿ ಮಹೇಶ್ವರನ ಒಂದು ಮೂರ್ತಿ ಇದೆ. ನಾವು ಆಮೇಲೆ ಅನ್ನಿಸ್ತು, ಮುಂಚೆ ಹೋಗಿದ್ದಿದ್ರೆ ಈ ದೇವರುಗಳನ್ನು ನೀಟಾಗಿ ನಾನು ವಿಡಿಯೋ ಮಾಡ್ಕೋಬೋದಿತ್ತು ಅಂತ. ನೋಡಿ, ಮನೆಯಲ್ಲಿ ಯಾವ ರೀತಿ ವಾತಾವರಣ ಇರುತ್ತಲ್ಲ ಅದೇ ರೀತಿಯ ಆದಂತಹ ಒಂದು ವಾತಾವರಣ ಈ ದೇವಸ್ಥಾನದಲ್ಲಿದ್ವು. ಕಂಪ್ಲೇಲಿರ್ತಕ್ಕಂಥ ದೇವಸ್ಥಾನ ತುಂಬ ವಿಶೇಷ ಅನ್ನಿಸ್ತು. ಅಕ್ಕಪಕ್ಕ ಇದ್ವಲ್ಲ, ಅದು ಶರಣ ಬಸವೇಶ್ವರ ಅಂತೆ. ಎರಡು ಮೂರ್ತಿಗಳು ಅಕ್ಕಪಕ್ಕ ಇದ್ವು. ಇನ್ನೊಂದು ಮೂರ್ತಿ ಪಕ್ಕದಲ್ಲಿ ಮಹೇಶ್ವರನ ಮೂರ್ತಿ ಇತ್ತು. ನನಗೆ ಈ ಒಂದು ಮೇಲ್ಛಾವಣಿ ಇರ್ಬೋದು, ಆಮೇಲೆ ದೇವಸ್ಥಾನದ ಶೈಲಿ ತುಂಬ ಇಷ್ಟ ಆಯಿತು. ನೋಡಿ, ಎಲ್ಲವೂ ಕೂಡ ಒಂದತ್ರನೇ ಬರ್ತವೆ. ಇದು ಆಂಜನೇಯನ ದೇವಸ್ಥಾನ, ಇದು ಮಹೇಶ್ವರನ ದೇವಸ್ಥಾನ. ತುಂಬ ತಂಪಾದ ವಾತಾವರಣ ಇತ್ತು. ನೋಡಿ, ಆ ಹಿಂದಿನ ಕಾಲದಲ್ಲಿ ಮನೆಗಳ ಶೈಲಿಗಳು ಯಾವ ರೀತಿ ಇದ್ವಲ್ಲ ಆ ರೀತಿಯಾಗಿ ಇಲ್ಲಿ ಒಂದು ಕಟ್ಟಡಗಳ ನಿರ್ಮಾಣ ಇತ್ತು. ಇಲ್ಲಿ ಪಕ್ಕದಲ್ಲಿ ಕಾಣಿಸುತ್ತಲ್ಲ, ಆ ಬದಿಯಿಂದ ಹೋದಾಗ ನಾನು ಆವಾಗಲೇ ತೋರಿಸಿದ್ನಲ್ಲ ಈಶ್ವರನ ದೇವಸ್ಥಾನ ಹಳೆ ಕಾಲದ್ದು ಅಂತ, ಅದು ಆ ದೇವಸ್ಥಾನಕ್ಕೆ ಈ ದಾರಿಯಲ್ಲಿ ಹೋಗಬೇಕು.
ನೆಕ್ಸ್ಟ್ ನಾವು ಮುಗಿಸ್ಕೊಂಡಾದ್ಮೇಲೆ ಸರ್ ಮನೆಗೆ ಬಂದ್ವಿ. ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇರೋದು ಹೊಸದಾಗಿ ಅವ್ರು ಕಟ್ಟಿರ್ತಕ್ಕಂಥ ಮನೆ, ಅಂದರೆ 10 ವರ್ಷದ ಹಿಂದೆಯೇ ಕಟ್ಟಿರೋದು. ಅವ್ರದ್ದು ಒಂದು ಐಡಿಯಾ ತುಂಬ ಇಷ್ಟ ಆಯಿತು ನನಗೆ. ಸಡನ್ನಾಗಿ ಅವರು ಟೀ ಜಸ್ಟ್ ಕುಡ್ಕೊಂಬರೋಣ ಅಂತ ಕರ್ಕೊಂಡೋದ್ರು ಮನೆಗೆ ಪಾಪ ನಮ್ಮೆಲ್ಲರನ್ನೂ. ಅವರ ಒಂದು ಆತಿಥ್ಯ ಹೇಗಿತ್ತು ಅನ್ನೋದು ತುಂಬ ಈಗಿನ ಕಾಲದಲ್ಲಿ ಈ ಥರದ ಜನಗಳಿದ್ದಾರೆ ಅನ್ನೋದು ನನಗೆ ಖುಷಿ ಆಯಿತು. ಅಂದರೆ ಅವರು ಎಲ್ಲ ಪೇಷಂಟ್ನ ಕರ್ಕೊಂಡು ಹೋಗ್ತಾರೆ ಅಂತ ಅಲ್ಲ, ನಮ್ಮ ಮನೆಯವ್ರಿಗೆ ಸೀನಿಯರ್ ಆಗಿದ್ದರು, ಹಾಸ್ಟೆಲ್ ಮೆಟ್ಟು ಒಂದು ವಿಶ್ವಾಸಿಗರು ಅಂತೇಳಿ ಕರ್ಕೊಂಡೋದ್ರು. ಇಲ್ಲಿ ಪಕ್ಕದಲ್ಲಿ ಇರ್ತಕ್ಕಂಥದ್ದು ಹಳೇ ಕಾಲದ ಮನೆಯವ್ರದ್ದು. ಅವರು ಹೊಸ ಹೊಸ ಮನೆ ಕಟ್ಟಿದ್ರು ಕೂಡ ಈ ಮನೇನ ನಾವು ಇನ್ನೂ ಉಪಯೋಗಿಸ್ತೀವಿ, ಬಿಟ್ಟಿಲ್ಲ ಅಂತ ಹೇಳಿದರು. ನೋಡಿ, ಇಲ್ಲಿ ಬೀಸೆ ಕಲ್ಲು, ಬೀಸುವ ಕಲ್ಲು ಅಂತ ಹೇಳ್ತೀವಲ್ಲ, ಆಮೇಲೆ ಕುಟ್ಟುವ ಒಳಕಲ್ಲು ಎಲ್ಲದೂ ಕೂಡ ಇತ್ತು. ಪಕ್ಕದಲ್ಲೇ ಈ ಥರ ಚಾವಡಿ ಕಟ್ಟೆ ಅಂತೇಳಿ ಇಲ್ಲಿ ಕೂತ್ಕೊಂಡು ನಾವು ಚಿಕ್ಕವರಿದ್ದಾಗ ಆಟ ಆಡ್ತಿದ್ವಿ ಅಂತ ಹೇಳಿದರು ಸರು. ನನಗೆ ಈ ಮನೆ ಶೈಲಿ ತುಂಬ ಇಷ್ಟ ಆಯಿತು. ಇದು ಕೂಡ ಚಾವಡಿ, ಪಡಸಾಲೆ ಅಂತ ಹೇಳಿ ಕರಿತೀವಿ ಅಂತ ಹೇಳಿದರು. ಒಂದು ರೂಮ್ ಇದೆ ಪಕ್ಕದಲ್ಲಿ. ಆಮೇಲೆ ಇಲ್ಲಿ ಅದು ಸಾಮಾನುಗಳನ್ನು ಜೋಡಿಸಿಟ್ಟಿದ್ರು. ಅವರು ನಮಗೆ ಬೇಡ, ಬಂದಿದ್ದರೆ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದರು ಸಡನ್ನಾಗಿ. ಎಷ್ಟು ಅವರು ವಿಶಾಲ ಮನೋಭಾವನೆ ಅಂತಂದರೆ, ನೋಡಿ ಅವರು ಮನೆಯವರು ಇವರು. ಎಲ್ಲ ಹಳೆ ಕಾಲದ ಪದ್ಧತಿಗಳಿದ್ದಾವೆ. ನಾವು ಹಾಗಾಗಿ ಈ ಮನೇನ ನಾವು ಅಂದರೆ ಯೂಸ್ ಮಾಡದೆ ಬಿಡ್ತಾ ಇಲ್ಲ. ಇಲ್ಲಿ ನಾವು ಅಡುಗೆ ಮಾಡ್ತೀವಿ, ಇಲ್ಲಿ ಕೂತ್ಕೊಂಡು ಊಟ ಮಾಡಿದ್ರೆ ನಮಗೆ ಸಮಾಧಾನ ಅಂತ ಹೇಳಿದರು ಸರ್ರು. ಅವ್ರ ಮನೇಲಿ ಲಾಯರು, ಡಾಕ್ಟರು, ಆಮೇಲೆ ಇವರು ಟೀಚರ್ಸ್ ಕೂಡ ಎಲ್ಲ ಇದ್ರೂ ಈ ಪದ್ಧತಿನ ಯಾರೂ ಬಿಟ್ಟಿಲ್ಲ. ನಮಗೆ ನಾವು ಬೆಳೆದಂಥ ಮನೇನ ನಮ್ಮ ಮಕ್ಕಳು ದೊಡ್ಡವರಾಗೋವರೆಗೂ ಉಪಯೋಗಿಸ್ಕೋಬೇಕು ಅನ್ನೋದು ನಮ್ಮ ಆಶಯ ಅಂತ ಹೇಳಿದರು. ಅವರಮ್ಮ ಅವು ಅಡಿಕೆಲೆ ಹಾಕೋದಕ್ಕೆ ಕರ್ಕೊಂಡ್ರು. ಆಮೇಲೆ ಫಸ್ಟು ಊಟಕ್ಕೆ ಬಡಿಸಿದ್ರು. ಅವ್ರಿಗೇನು ಅಡುಗೆ ಮಾಡ್ಕೊಂಡಿದ್ರಲ್ಲ, ರೊಟ್ಟಿ ಪಲ್ಯ, ಅದನ್ನೇ ಸಡನ್ನಾಗಿ ನಮಗೆ ಬಂದಿದ್ದಾರೆ, ಟೀ ಹಾಕ್ಕೊಡ್ಬೇಕು, ಊಟ ಮಾಡ್ಕೊಂಡು ಹೋಗಲಿ ಅಂತೇಳಿ ಅದನ್ನೇ ಬಡಿಸಿದ್ರು. ಇಲ್ಲಿ ಪಕ್ಕದಲ್ಲಿ ಅವರಣ್ಣ, ನಮ್ಮ ಅತ್ತೆಗೆ ತುಂಬ ಇಷ್ಟ ಆಯಿತು, ಏನೇನಿದೆ ಅಂತ ನೋಡೋಣ ಅಂತ ಬಂದರು. ಇದು ದುಂಡಿ ಅಂತೇಳಿ ಕರಿತೀವಲ್ಲ, ಮಿಕ್ಸರಲ್ಲಿ ಏನು ರುಬ್ತೀವಲ್ಲ ಈ ಚಟ್ನಿ ಅದೆಲ್ಲ, ಅದನ್ನು ರುಬ್ಬೋದಕ್ಕೆ ಆವಾಗಿನ ಕಾಲದಲ್ಲಿ ಅವರು ಈ ರೀತಿಯಾಗಿ ದುಂಡಿ ಮತ್ತು ಕಲ್ಲನ್ನು ನಾವು ಮಾಡ್ಕೊಂಡಿದ್ವಿ ಅಂತ ತೋರಿಸಿದ್ರು. ಅದು ತಗ್ಗಾಗಿತ್ತು, ತುಂಬ ಖುಷಿ, ಅದು ಒಂಥರ ಡಿಫ್ರೆಂಟ್ ಅನ್ನಿಸ್ತು ನಮ್ಗೆ ನೋಡಿ. ಇದು ಅವ್ರದ್ದು ಹೊಸ ಮನೆ, ಇದನ್ನು ಕೂಡ ಬಳಸ್ತಾರೆ ಮಕ್ಕಳು ಓದಲಿಕ್ಕೆ, ಅವರು ನೈಟ್ ಅಂದರೆ ಮಲಗಲಿಕ್ಕೆ, ಪ್ರತಿಯೊಂದಕ್ಕೂ ಈ ಹೊಸ ಮನೆ ಬಳಸ್ತೀವಿ. ಇದು ದನ ಕರುಗಳನ್ನು ಕಟ್ಟೋದಕ್ಕೆ ಕೊಟ್ಟಿಗೆ ಅಂತ ಹೇಳಿದರು. ಅದನ್ನು ಕೂಡ ನೀಟಾಗಿತ್ತು, ಚೆನ್ನಾಗಿತ್ತು. ದಿನ ಪ್ರತಿನಿತ್ಯ ಬಳಸಿದ್ರು ಕೂಡ ಚೆನ್ನಾಗಿತ್ತು. ಇದು ನೋಡಿ ಅಮ್ಮ, ಆ ಡಾಕ್ಟ್ರಮ್ಮ ಮದುವೆ ಆ ಟೈಮಲ್ಲಿ ಕೊಟ್ಟಿದ್ರಂತೆ ಅವರಿಗೆ ಡಬ್ಬಿನ, ಅಡಕೆಲೆ ಡಬ್ಬಿ, ಅದನ್ನು ಕೂಡ ನಾನು ವಿಡಿಯೋ ಮಾಡ್ಕೊಂಡೆ. ನೆಕ್ಸ್ಟ್ ಅವ್ರದ್ದೆಲ್ಲ ಮುಗಿಸ್ಕೊಂಡು ನಾವು ದಾವಣಗೆರೆ ಕಡೆಗೆ ಬಂದ್ವಿ.
ಬರ್ತಾ ಎಷ್ಟು ಅಂದರೆ ಅವ್ರು ನಮ್ಮನ್ನು ಸಡನ್ನಾಗಿ ನಾವು ತೋರಿಸ್ಕೊಳಕ್ಕೆ ಹೋಗಿದ್ದು, ನಾವು ಬರ್ತೀವಿ ಅನ್ನೋದು ಕೂಡ ಅವ್ರಿಗೆ ಹೇಳಿರಲಿಲ್ಲ. ಹೋಗೋ ಮುಂಚೆ ಮಾತ್ರ ಹೇಳಿದ್ವಿ. ಅವು ಸರ್ ಬೇರೆ ಕಡೆ ಹೊರಟಿದ್ರು. ಸಡನ್ನಾಗಿ ಮನೆಗೆ ಕರ್ಕೊಂಡೋಗಿ ಅವರಿಗೆ ಅಂತ ಮಾಡ್ಕೊಂಡು ಅಡುಗೆನೂ ಕೂಡ ನಮಗೆ ಬಡಿಸಿ ನೆಕ್ಸ್ಟ್ ಅವರು ಮಾಡ್ಕೊಂಡು ಊಟ ಮಾಡಿದ್ರು ಅನಿಸುತ್ತೆ. ಎಷ್ಟು ವಿಶಾಲ ಮನೋಭಾವನೆ ಇತ್ತು ಅನ್ನೋದು ನನಗೆ ಇಷ್ಟ ಆಯಿತು. ಸೊ ಹಾಗಾಗಿ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ. ಮನೆಗೆ ಬಂದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ನಮ್ಮ ದಾವಣಗೆರೆಯಲ್ಲಿ ವಿನೂತನ ಸಮಾಜದಲ್ಲಿ ಒಂದು ಫಂಕ್ಷನ್ ಇತ್ತು ಮಹಿಳೆಯರದು. ವಿನಾಯಕ ದೇವಸ್ಥಾನ ಇದು, ವಿನಾಯಕ ಬಡಾವಣೆಯಲ್ಲಿರ್ತಕ್ಕಂಥ ವಿನಾಯಕ ದೇವಸ್ಥಾನ ಪಕ್ಕದಲ್ಲೇ ಆ ಕಾರ್ಯಕ್ರಮನ ಆಯೋಜಿಸಿದ್ರು. ಅಲ್ಲಿ ಕೂಡ ನನಗೆ ಬರೋ ಐಡಿಯಾ ಇರಲಿಲ್ಲ. ನಮ್ಮ ಕೋ ಸಿಸ್ಟರು ಅವಳಲ್ಲಿ ಮೆಂಬರ್ ಆಗಿದ್ಲು. ಹಾಗಾಗಿ ಹೋಗಿ ಬರೋಣ ಅಂತ ಕಾಲ್ ಮಾಡಿದಾಗ ಅಂಗುಲಿಮಾಲಂದು ಡ್ರಾಮಾ ಇದೆ ಹೋಗೋಣ ಅಂತ ಹೇಳಿದ್ಲು. ಸೊ ಹಾಗಾಗಿ ಬಂದೆ ನಾನು, ಮಕ್ಳಿಗೆ ತೋರ್ಸೋಣ ಅಂತೇಳಿ. ಇವರು ರೆಡಿ ಆಗ್ತಾಯಿದ್ರು, ಶಿವನ ನೃತ್ಯ ಏನೋ ಮಾಡೋದಿತ್ತು ಅಂತೇಳಿ ರೆಡಿ ಆಗ್ತಾಯಿದ್ರು. ಸೊ ಅವ್ರನ್ನ ಮಾತಾಡಿಸ್ಕೊಂಡ್ವಿ. ನಾನು ಫಸ್ಟ್ ಟೈಮ್ ಹೋಗಿದ್ದು, ಯಾವಾಗೂ ಕೂಡ ಹೋಗಿರಲಿಲ್ಲ ವಿನೂತನ ಸಮಾಜಕ್ಕೆ. ಅವಳು ಹೇಳ್ತಾ ಇದ್ಲು ತುಂಬ ಡಿಫ್ರೆಂಟಾಗಿರುತ್ತೆ ಬಾ ಅಂತೇಳಿ. ಅತಿಥಿಗಳ ಭಾಷಣ ಇತ್ತು, ಅವರಂತೂ ತುಂಬ ಚೆನ್ನಾಗಿ ಹೇಳಿದರು. ಮಹಿಳೆಯರು ಹೆಂಗಿರಬೇಕು, ನಾವು ಮನೇಲಿ ಹೆಂಗೆ ಹೊಂದಾಣಿಕೆ ಮಾಡ್ಕೋಬೇಕು, ಆಮೇಲೆ ಪ್ರತಿಯೊಬ್ಬ ಮಹಿಳೆ ತಂದೆ ಮನೇಲಿ ಹುಟ್ಟಿರ್ತಾಳೆ ಮತ್ತು ಗಂಡನ ಮನೆಗೆ ಹೋಗ್ತಾಳೆ, ಅವಳಿಗಲ್ಲಿ ಎಂತೆಂಥ ಪರಿಸ್ಥಿತಿಗಳು ಒದಗಿ ಬರ್ತವೆ, ಹೆಂಗೆ ಫೇಸ್ ಮಾಡಬೇಕು ಅನ್ನೋದನ್ನು ಈ ಅತಿಥಿಗಳಾಗಿ ಬಂದವರು ತುಂಬ ಚೆನ್ನಾಗಿ ವಿವರಣೆಯನ್ನು ನೀಡಿದರು. ಇದು ಆ್ಯಕ್ಚುಲಿ ಪ್ಲ್ಯಾನೇ ಇರಲಿಲ್ಲ ಹೋಗ್ಬೇಕನ್ನೋದು. ಅವಳಿಗೆ ಜ್ಯೋತಿಗೆ thanks ಹೇಳ್ತೀನಿ ನಾನು, ಕರ್ಕೊಂಡು ಹೋದ್ಲು. ತುಂಬ ಚೆನ್ನಾಗಿ ಹೇಳಿದರು. ಹೊಂದಾಣಿಕೆ ಅನ್ನೋದು ಗಂಡ ಮತ್ತು ಹೆಂಡತಿಯಲ್ಲೂ ಕೂಡ ಇರಬೇಕು, ಕುಟುಂಬದ ಎಲ್ಲ ಸದಸ್ಯರಲ್ಲೂ ಕೂಡ ಇದ್ದಾಗ ಅದು ವ್ಯವಸ್ಥಿತವಾಗಿ ಹೋಗುತ್ತೆ ಅನ್ನೋದನ್ನು ಇವರು ಚೆನ್ನಾಗಿ ಹೇಳಿದರು ಉದಾಹರಣೆಗಳನ್ನು ಕೊಟ್ಟು. ನೆಕ್ಸ್ಟು ಅವರು ಮಹಿಳೆಯರಿಗೆ ಗೇಮ್ಸ್ಗಳನ್ನೆಲ್ಲ ಆಡಿಸಿದ್ರಂತೆ. ಅಲ್ಲಿ ಏನು ಸದಸ್ಯರಾಗಿದ್ದಾರಲ್ಲ ಅವರುಗಳಿಗೆ ಗೇಮ್ ಆಡಿಸಿದ್ರಂತೆ. ಸೊ ಅದ್ರ ಬಗ್ಗೆ ಹೇಳಿದರು. ತುಂಬ ಜನ ಬಂದುಬಿಟ್ಟಿತ್ತು ನಾವು ಹೋಗೋ ಅಷ್ಟೊತ್ತಿಗೆ. ಇಷ್ಟೊಂದು ಜನ ವಿನೂತನ ಸಮಾಜದಲ್ಲಿ ಇದ್ದಾರಾ ಅಂತ ನನಗೆ ನೋಡಿ ಆಶ್ಚರ್ಯ ಆಯಿತು. ಪಾಪ ಮಹಿಳೆಯರು ಮನೆಯಲ್ಲೇ ಅದೇ ಅಡುಗೆ ಕೆಲಸ, ಮನೆ ಕೆಲಸ ಎಲ್ಲ ಮಾಡಿ ಸಾಕಾಗಿರುತ್ತೆ. ತಿಂಗಳಿಗೆ ಒಂದು ಸರಿ ಮೀಟಿಂಗ್ ಇರುತ್ತೆ ಅಂತ ಹೇಳಿದ್ರು ಅಲ್ಲಿ ಹೋದಾಗ. ಇವರೆಲ್ಲರೂ ಗೇಮ್ಸ್ಗಳಲ್ಲಿ ಗೆದ್ದವ್ರಿಗೆ ಪ್ರೈಸಸ್ನ ಅನೌನ್ಸ್ ಮಾಡ್ತಾಯಿದ್ರು. ಅವರು ಹೋಗಿ ಹೋಗಿ ಅವರು ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನ, ತೃತೀಯ ಸ್ಥಾನ ಅಂತ ಹೇಳಿ ಮೂರು ವಿಭಾಗದಲ್ಲಿ ಕೊಡ್ತಾಯಿದ್ರು, ಮೂರು ಥರದಲ್ಲಿ ಬಹುಮಾನಗಳನ್ನು. ಅದನ್ನು ಕೆಲವರು ತೊಗೊಂಡ್ಬಿಟ್ಟು ಖುಷಿಯಿಂದ ಬಂದು ಕುತ್ಕೊಳ್ತಾಯಿದ್ರು. ಏನೋ ಒಂಥರ ನಮ್ಮ ಮಹಿಳೆಯರಿಗೆ ಖುಷಿ, ಮನೆಯಲ್ಲೇ ಆಗ್ಬಿಟ್ಟಿರ್ತಾರಲ್ಲ, ಈ ಥರದ ಒಂದು ಚೇಂಜಸ್ ವಾತಾವರಣ ಸಿಕ್ಕಾಗ ಅವರಲ್ಲಿ ಅವ್ರ ಮುಖದಲ್ಲಿ ಕಾಣ್ತಕ್ಕಂಥ ವಾತಾವರಣ ಇರ್ಬೋದು, ಒಂದು ಆನಂದ ನೋಡೋದಕ್ಕೆ ಖುಷಿ ಅನ್ನಿಸ್ತು ನನಗೆ. ಪಾಪ ರೋಸ್ ಹೋಗ್ಬಿಟ್ಟಿರ್ತಾರೆ ಕೆಲವರು ಕುಟುಂಬಗಳಲ್ಲಿ. ಅಂಥವ್ರು ಇಲ್ಲಿ ಬಂದಾಗ ಅವ್ರ ಮುಖದಲ್ಲಿ ಕಾಣ್ತಕ್ಕಂಥ ಸಂತೋಷ, ಖುಷಿ, ಅಲ್ಲಿ ಹೋದಾಗಲೇ ನನಗೆ ಅವರನ್ನು ಮುಖಗಳನ್ನು ನೋಡಿ ಅದನ್ನು ಈಗ ಹೇಳೋಕ್ಕಾಗ್ತಾಯಿಲ್ಲ. ಸೊ ತುಂಬ ಎಂಜಾಯ್ ಮಾಡಿದರು ಮಹಿಳೆಯರು. ಇರಬೇಕು ಪಾಪ, ಎಲ್ಲ ಇದು ಮಹಿಳೆಯರಿಗೋಸ್ಕರನೇ ಮಾಡ್ಕೊಂಡಿರ್ತಕ್ಕಂಥ ವಿನೂತನ ಸಮಾಜ. ಅಲ್ಲಿ ಅವರ ಒಂದು ಏನೇನು ಪ್ರತಿಭೆಗಳಿರ್ತಾವಲ್ಲ ಅದನ್ನೆಲ್ಲದನ್ನು ಕೂಡ ಪ್ರದರ್ಶನ ಮಾಡಿದರು. ಅದನ್ನು ಮುಂದೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ಏನೇನು ಮಾಡಿದರು, ಹೇಗೆ ಮಾಡಿದರು ಅಂತೇಳಿ. ನನಗೆ ಜ್ಯೋತಿಗೆ thanks ಹೇಳಬೇಕು ಅನ್ನಿಸ್ತು. ಯಾಕಂದರೆ ನಾನು ಯಾವತ್ತೂ ಕೂಡ ವಿನೂತನ ಸಮಾಜಕ್ಕೆ ಹೋಗಿಲ್ಲ, ನಾನು ಮೆಂಬರ್ಶಿಪ್ಪು ತೊಗೊಂಡಿರಲಿಲ್ಲ. ಅಲ್ಲಿ ಹೊರಗಿನವ್ರಿಗೆ ಅಲೋ ಇದೆಯಾ ಇಲ್ವಾ ಅಂತ ನಾನು ಫಸ್ಟ್ ಅವಳನ್ನು ಕೇಳಿದೆ. ಎಲ್ರಿಗೂ ಕೂಡ ಅಲೋ ಇದೆ, ಬಟ್ ಮಂತ್ಲಿ ಮೀಟಿಂಗ್ ಇದ್ದಾಗ ಬರಬೇಕು ಅಂದರೆ ಮೆಂಬರ್ಶಿಪ್ ತೊಗೊಳ್ಳಿ ಅಂತ ಹೇಳಿದ್ಲು ಅವಳು. ತುಂಬ ಮಹಿಳೆಯರು ಮನೆಯಲ್ಲೇ ಆಗಿರ್ತಾರಲ್ಲ, ಅವರಿಗಂತೂ ಈ ಪ್ರೋಗ್ರಾಮ್ ಹೇಳಿ ಮಾಡಿಸಿದ್ದು ಅನ್ನಿಸ್ತು ನನಗಲ್ಲಿ ಹೋದಾದ ಮೇಲೆ. ಬಹುಮಾನ ವಿತರಣೆ ಆದ ನಂತರ ಪತಂಜಲಿ ಯೋಗ ಶಿಬಿರದವರಿಂದ, ಅಂದರೆ ಪ್ರತಿನಿತ್ಯ ಏನು ಅಭ್ಯಾಸ ಮಾಡ್ತಾರಲ್ಲ ಅವ್ರುಗಳಿಂದ ಯೋಗ ಪ್ರದರ್ಶನವನ್ನು ಮಾಡಿದರು. ಅವರು ತುಂಬ ಚೆನ್ನಾಗಿ ಪ್ರದರ್ಶನ ಮಾಡಿದರು. ಆಮೇಲೆ ಯೋಗದ ಬೆನಿಫಿಟ್ ಏನು ಅನ್ನೋದನ್ನು ಕೂಡ ಒಬ್ಬರು ಸೈಡಲ್ಲಿ ವಿವರಣೆ ನೀಡ್ತಾ ಇದ್ದರು. ಮಹಿಳೆಯರಿರ್ಬೋದು, ಯಾರೇ ದೊಡ್ಡೋರು ಇರ್ಬೋದು, ಮನೆ ಮೇಂಟೆನೆನ್ಸ್ ಇರ್ಬೋದು, ಜವಾಬ್ದಾರಿಗಳಿಂದ ತಮ್ಮ ಆರೋಗ್ಯದ ಕಡೆ ನಿರ್ಲಕ್ಷ್ಯ ಮಾಡಬಾರ್ದು, ಅವರು ಕೂಡ ತಮ್ಮ ಆರೋಗ್ಯಕ್ಕೆ ಸಮಯನ ಕೊಡಬೇಕು ಅನ್ನೋದನ್ನು ಅವರು ತೋರಿಸ್ಕೊಟ್ರು ಅಲ್ಲಿ. ಅದಾದ ನಂತರ ಅಲ್ಲಿ ಮುಖ್ಯಸ್ಥರೇನಿದ್ರಲ್ಲ ಮಹಿಳೆಯರು, ಅವರಿಂದ ಒಂದು ನೃತ್ಯ ಪ್ರದರ್ಶನವಾಯಿತು. ಅದು ಕೂಡ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಎಲ್ಲ ನಮ್ಮ ಕರ್ನಾಟಕವನ್ನು ಹೋಲುವಂಥ ಸಾಂಗ್ಗಳನ್ನೇ ಸೆಲೆಕ್ಟ್ ಮಾಡಿದರು. ರಿಮೇಕ್ ಇತ್ತು, ಚೆನ್ನಾಗಿತ್ತು. ಎಲ್ಲರಿಗೂ ಕೂಡ ಒಂದು ಮೋಟಿವೇಟ್ ಆಗೋ ಥರನೇ ಇತ್ತು ಅದು ಸಾಂಗು, ಡ್ಯಾನ್ಸು. ಅದಾದ ನಂತರ ಇನ್ನಿಬ್ಬರು ಮಹಿಳೆಯರು, ಅಂದರೆ ವಿನೂತನ ಸಮಾಜದ ಸದಸ್ಯರಿಂದ ಶಿವನ ನೃತ್ಯ ತಾಂಡವನ್ನು, ಅದು ಬೇರೆ ಬೇರೆ ಸಾಂಗುಗಳನ್ನ ಮಿಕ್ಸ್ ಮಾಡಿಬಿಟ್ಟು ಮಾಡಿದಂಥ ಸಾಂಗು ತುಂಬ ವಿಭಿನ್ನ ರೀತಿಯಲ್ಲಿತ್ತು, ತುಂಬ ಚೆನ್ನಾಗಿತ್ತು, ಆಕರ್ಷಣೀಯವಾಗಿತ್ತು. ಹಾಗಾಗಿ ನಾನು ನೀಟಾಗಿ ವಿಡಿಯೋ ಮಾಡೋಣ ಅಂತ ನಿಂತ್ಕೊಂಡೆ. ಬಟ್ ಲೇಟಾಗಿ ಹೋಗಿದ್ದರಿಂದ ನಾನು ಹಿಂದೆಗಡೆ ಸೈಡಿಗಿದ್ದೆ, ಕಂಪ್ಲೀಟಾಗಿ ನೀಟಾಗಿ ಮಾಡೋಕ್ಕಾಗಲಿಲ್ಲ. ಅವರ ಹಾವ ಭಾವ ಭಂಗಿಗಳಂತೂ ತುಂಬ ಚೆನ್ನಾಗಿತ್ತು. ಎಂಟರ್ಟೈನ್ಮೆಂಟ್ ಸೂಪರಾಗಾಯಿತು, ಅಷ್ಟು ಚೆನ್ನಾಗಿ ಮಾಡಿದರು. ಇಲ್ಲಿ ಸಾಂಗನ್ನು ನಾನು ಪ್ಲೇ ಅಂದರೆ ತೋರ್ಸೋಕ್ಕಾಗ್ತಿಲ್ಲ. ಆ ಸಾಂಗ್ ಕೇಳಿದಾಗೇ ತುಂಬ ರೋಮಾಂಚನ ಆಗೋ ಥರ ಇತ್ತು. ಅಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಸಾಂಗ್ಗಳನ್ನ ಸೆಲೆಕ್ಟ್ ಮಾಡಿದರು ಇವರಿಬ್ಬರು ಮಹಿಳೆಯರು ಕೂಡ. ತುಂಬ ಚೆನ್ನಾಗಿತ್ತು. ಅವರ ಒಂದು ಧೈರ್ಯ ಇರ್ಬೋದು, ಅದು ಕೂಡ ಅಪ್ರಿಷಿಯೇಟ್ ಮಾಡೋ ಥರನೇ ಇತ್ತು. ಕೆಲವ್ರು ನಾಚ್ಕೊಳ್ತಾರಲ್ವ, ಸೊ ಹಾಗಾಗಿ ಚೆನ್ನಾಗಿತ್ತು ಅದು. ಇದು ಬಂದುಬಿಟ್ಟು ಹಾಸ್ಯಮಯವಾಗಿರ್ತಕ್ಕಂಥ ಒಂದು ಸ್ಕಿಟ್ ವಿತ್ ಡ್ಯಾನ್ಸ್ ಎರಡೂ ಇತ್ತು. ಹೆಂಗಪ್ಪ ಅಂದರೆ, ಹೆಣ್ಣನ್ನು ನೋಡೋಕೆ ಹೋದಾಗ ಅವರು ಅತ್ತೆ ಮಾವ ಘಾಟಿಯಾಗಿ ಹೆಣ್ಣನ್ನು ಜರದಾಗ ಹೆಣ್ಣು ಅದನ್ನು ಬೇಜಾರು ಮಾಡ್ಕೊಳ್ದೆ ಮೋಟಿವೇಟಾಗಿ ತೊಗೊಂಡ್ಬಿಟ್ಟು, ತಂದೆ ತಾಯಿಗಳು ಬೇಜಾರಾಗಿದ್ದಾಗ ಇವಳು ಯಾವ ರೀತಿಯಾಗಿ ಅದನ್ನು ಫೇಸ್ ಮಾಡಬೇಕು ಅನ್ನೋದನ್ನು ಹಾಸ್ಯಮಯವಾಗಿ ತೋರಿಸ್ಕೊಟ್ಲು. ಗಂಡನ್ನು ಜರಿಯೋದ್ರಿಂದ ನೋಡೋಕೆ ಬಂದಿರತಕ್ಕಂಥ ಗಂಡನ್ನು ಜರಿದು ಆಮೇಲೆ ಅವರನ್ನು ಯಾವ ರೀತಿಯಾಗಿ ಕಾಮಿಡಿಯಾಗಿ ತೋರಿಸ್ಕೊಟ್ಲು ಅಂದರೆ, ತುಂಬ ನಗು ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ತೋರಿಸ್ಕೊಟ್ಲು. ಬಟ್ ಅದು ಎಲ್ಲರೂ ಮಾಡೋಕ್ಕಾಗಲ್ಲ, ಅದನ್ನು ಅವರು ಹೇಗೆ ಫೇಸ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ರು. ಅದು ಕೂಡ ತುಂಬ ಚೆನ್ನಾಗಿತ್ತು. ಕೆಲವರು ತುಂಬ ಜರೀತಾರೆ ಹಾಗೆ ಹೀಗೆ ಅಂತೇಳಿ. ಆ ಹೆಣ್ಣಿನ ಮನೆಯವ್ರಿಗೆ ಆಗೋವಂಥ ಬೇಜಾರು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದನ್ನು ತೋರಿಸ್ಕೊಟ್ಲು ಇವರು. ಇವರು ಬಂದುಬಿಟ್ಟು ಇನ್ನೊಬ್ಬ ಮಹಿಳಾ ಮಣಿಗಳ ಒಂದು ತಂಡದಿಂದ ಕೋಲಾಟದ ಪ್ರದರ್ಶನ ಮಾಡಿದರು. ಇದು ತುಂಬ ಚೆನ್ನಾಗಿತ್ತು. ಇವರೆಲ್ಲ ಎಷ್ಟು ಅಂದರೆ ಮಕ್ಕಳನ್ನ ಆಲ್ರೆಡಿ ಎಜುಕೇಷನ್ ಮುಗಿಸಿ ಒಂದೊಂದು ದಡ ಹತ್ಸಿರ್ತಕ್ಕಂಥ ಮಹಿಳೆಯರೇ ಇದ್ದರು ಆಲ್ಮೋಸ್ಟು. ಆಮೇಲೆ ಇದು ಬಂದುಬಿಟ್ಟು ಯಾಮಿನಿ ಅಂತೇಳಿ ಒಂದು ಸಾಂಗಿಗೆ ತುಂಬ ಚೆನ್ನಾಗಿ ನೃತ್ಯವನ್ನು ಮಾಡಿದರು. ನನಗೆ ಖುಷಿ ಆಗಿದ್ದೇನು ಅಂದರೆ, ಅವ್ರ ಏಜ್ಗಳು ಏನು ಅನ್ನೋದನ್ನು ಮರೆತು ಬಿಟ್ಟು ಅಲ್ಲಿ ಅವ್ರು ಅಷ್ಟು ಚೆನ್ನಾಗಿ ಇನ್ವಾಲ್ವ್ ಆಗಿ ಮಾಡಿದರು. ಇವರು ಸ್ವಲ್ಪ ಮಧ್ಯವಯಸ್ಕನರು ಅಂತ ಹೇಳ್ಬೋದು. ಇವರು ಬಂದುಬಿಟ್ಟು ವಧುವರರು. ಒಬ್ಬರು ಹೆಣ್ಣನ್ನು ಹೊಗಳಿದರೆ ಇನ್ನೊಬ್ಬರು ಗಂಡನ್ನು ಹೊಗಳೋದು, ಗಂಡನ್ನು ಒಂದು ಕಡೆ ತಂಡ ತೆಗಳಿದ್ರೆ ಇನ್ನೊಂದು ಕಡೆ ತಂಡದವರು ಹೆಣ್ಣನ್ನು ತೆಗಳೋದು, ಕೊನೆಗೆ ಎಲ್ಲರೂ ಕೂಡ ಹೊಂದಿಕೆಯಾಗಿ ಇರೋಣ ಅನ್ನೋದನ್ನು ತೋರಿಸ್ಕೊಟ್ರು ಇವರು. ಇದು ಕೂಡ ತುಂಬ ಚೆನ್ನಾಗಿತ್ತು. ಮೊದಲಿಗೆ ನಿಮ್ಮ ಹೆಣ್ಣು ಆ ಥರ ಇದ್ದಾಳೆ, ಈ ಥರ ಇದ್ದಾಳೆ, ನಮ್ಮ ಗಂಡು ಮೇಲು ಅನ್ನೋ ಮನೋಭಾವನೆ. ಗಂಡು ಮತ್ತು ಹೆಣ್ಣಿನ ಕಡೆಯವರು ನಿಮ್ಮ ಗಂಡು ಹಂಗಿದ್ದಾನೆ, ನೀವೆಲ್ಲ ಆ ಥರ ಇದ್ದೀರಿ, ನಮ್ಮ ಹೆಣ್ಣಿನೇ ಮೇಲು ಅನ್ನೋ ಒಂದು ಜರಿಯೋದು ಆಗಿರ್ಬೋದು, ಅವಹೇಳನ ಮಾಡೋದಾಗಿರ್ಬೋದು, ಎಲ್ಲ ನಡೀತು. ಹಾಡಿನ ಮೂಲಕನೇ ನಡೀತು ಎಲ್ಲ. ಅದಾದ ನಂತರ ಕೊನೆಗೆ ಅದೇನೇ ಇರಲಿ, ಗಂಡು ಮತ್ತು ಹೆಣ್ಣು ಹೊಂದ್ಕೊಂಡು ಹೋಗಲಿ, ವರ್ಷದೊಳಗೆ ಒಂದು ಮಗು ಮನೆಗೆ ಬರಲಿ ಅನ್ನೋದನ್ನು ಬ್ಲೆಸ್ಸಿಂಗ್ ಮಾಡಿದರು ಈ ಮಹಿಳೆಯರು. ಅದನ್ನು ಸಾಂಗ್ ಅಂದರೆ ಒಂದು ಹಾಡಿನ ಮೂಲಕ ಅಲ್ಲಿ ಪ್ರದರ್ಶನ ಮಾಡಿದ್ದು ವಿಶೇಷ ಅನ್ನಿಸ್ತು ನನಗೆ. ವಿಭಿನ್ನ ರೀತಿಯಲ್ಲಿತ್ತು ಕೂಡ. ಆಮೇಲೆ ಅದರಲ್ಲಿ ಕಾಮಿಡಿನೂ ಇತ್ತು, ಎಲ್ಲರೂ ಅದನ್ನು ಎಂಜಾಯ್ ಮಾಡಿದರು. ಅದಾದ ನಂತರ ಅಂಗುಲಿಮಾಲನ ಒಂದು ಡ್ರಾಮಾ ಪ್ರದರ್ಶನ ಆಯಿತು. ಅದನ್ನು ಮುಗಿಸ್ಕೊಂಡು ಅಲ್ಲೇನು ವಧುವರರಿದ್ರಲ್ಲ ಅವ್ರದ್ದೊಂದು ಫೋಟೋ ತೆಕ್ಕೊಂಡೆ. ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಆಮೇಲೆ ಕೋಲಾಟನ ನಾನು ಯಾಕೆ ಮತ್ತೆ ತೋರಿಸ್ತೀನಿ ಅಂದರೆ, ಅವ್ರು ಒಂದೇ ಸಾಂಗಿಗೆ ಕೋಲಾಟ ಮಾಡಿರಲಿಲ್ಲ, ಬೇರೆ ಬೇರೆ ಸಾಂಗುಗಳು ಕೂಡ ಮಾಡಿದರು. ಆಮೇಲೆ ಅಂಗುಲಿಮಾಲಂದು ಕೂಡ ಸೂಪರಾಗಿತ್ತು ಡ್ರಾಮಾ. ಅವರು ಎಷ್ಟು ಚೆನ್ನಾಗಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಮಹಿಳೆಯರಿಗೆ ಮೋಟಿವೇಟ್ ಅನಿಸಿದೆ ಕಮೆಂಟ್ ಮಾಡಿ. Thank you.